ಹಲೋ, VK ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು ತಿಳಿಸಿರುವಂತೆ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಗೃಹಗಳನ್ನು, ನಿಮ್ಮ ಮನೆಯನ್ನು, ಕಟ್ಟಡವನ್ನು ನಿರ್ಮಿಸಿಕೊಂಡಿದ್ದಾದರೆ ವಾಣಿಜ್ಯ ಮಳಿಗೆ ಆಗಿರಬಹುದು, ಮಠ ಮಂದಿರಗಳಾಗಿರಬಹುದು, ಒಳ್ಳೆಯ ಮಾಸಗಳಲ್ಲಿ, ಒಳ್ಳೆಯ ತಿಥಿಗಳಲ್ಲಿ ನಿಮ್ಮ ಅಡಿಗಲ್ಲನ್ನು, ನಿಮ್ಮ ಗೃಹ ಪ್ರವೇಶವನ್ನು, ಮುಖ್ಯ ದ್ವಾರವನ್ನು ನಿರ್ಮಿಸಿಕೊಂಡರೆ ಅದು ಒಳಿತು ಕೆಡುಕುಗಳು ಯಾವ ರೀತಿ ಇದ್ದಾವೆಂಬುದು ಕಳೆದ 2-3 ಸಂಚಿಕೆಯಲ್ಲಿ ನಾನು ತಿಳಿಸಿದ್ದೇನೆ. ಹಾಗೆಯೇ ಈಗ ನಾನು ತಿಳಿಸುವುದೇನೆಂದರೆ, ಮುಖ್ಯವಾಗಿ ವಾರಗಳು, ಯಾವ ವಾರದಲ್ಲಿ ಎಂಥ ಅಡಿಗಲ್ಲು ಹಾಕಿದರೆ ಒಳಿತು ಕೆಡುಕುಗಳು ಎಂಬ ವಿಷಯವಾಗಿ ತಿಳಿಸುತ್ತೇನೆ. ಮುಖ್ಯವಾಗಿ ಯಾವ ವಾರದಲ್ಲಿ ನೀವು ಮನೆಯನ್ನು ಅಥವಾ ಮಳಿಗೆಗಳನ್ನು ಅಥವಾ ಮಂದಿರವನ್ನು ಅಥವಾ ಮಠವನ್ನು ನೀವು ಅಡಿಗಲ್ಲು, ಮುಖ್ಯ ದ್ವಾರ ಅಥವಾ ಗೃಹ ಪ್ರವೇಶ ಅಥವಾ ದೇವ ಮಂದಿರ ಆದರೆ ಪ್ರತಿಷ್ಠಾಪನೆಯು ಇವು ಯಾವಾಗಲೇ ನಡೆಯಬೇಕೆಂದರೆ ಒಳ್ಳೆಯ ವಾರದಲ್ಲಿ ನಡೆಯಬೇಕು. ವಾರಗಳ ಬಗ್ಗೆ ಮುಖ್ಯವಾಗಿ ಹೇಳಬೇಕಂತಂದರೆ 4 ಶುಭವಾದ ವಾರಗಳು, ಇನ್ನು 3 ದುಷ್ಟವಾರಗಳು. ಆ ದುಷ್ಟವಾರಗಳು ಯಾವುವು, ಶುಭವಾರಗಳು ಯಾವ್ಯಾವು, ವಾರಗಳ ವಿಷಯವಾಗಿ ಅವು ಏನು ಫಲವು ಕೊಡುತ್ತಾವೆ, ಯಾವ ವಾರದಲ್ಲಿ ಏನು ಮಾಡಿದರೆ ಈ 3 ತಿಳಿಸಿದಂತೆ ಏನಾದರೂ ನೀವು ಮಾಡಿದ್ದೇ ಆದರೆ ದುಷ್ಪರಿಣಾಮ, ಒಳಿತು ಕೆಡುಕುಗಳ ಬಗ್ಗೆ ಕೂಲಂಕುಷವಾಗಿ ನಾನು ತಿಳಿಪಡಿಸುತ್ತೇನೆ. ಅದಕ್ಕೆ ನಮ್ಮ VK ನಿಜವಾಸ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ ಇತರರಿಗೆ ಶೇರ್ ಮಾಡಿ. ನಿಮ್ಮ ಸಹಾಯವು ನಮಗೆ ಇರುತ್ತದೆಂದು ನಾನು ನಂಬಿ ಮುಂದಿನ ವಿಡಿಯೋ ಮಾಡೋಕ್ಕೆ ನಿಮ್ಮ ಪ್ರೋತ್ಸಾಹವು ದೊರೆತಂತಾಗುತ್ತದೆ. ಒಂದು ವೇಳೆ ನೀವು ನಿಮ್ಮ ನಿಮ್ಮ ಮನೆಗಳನ್ನು ಯಾವುದೇ ಒಳಿತು ಕೆಡುಕುಗಳು ಇದ್ದರೆ ನನಗೆ ವಿಡಿಯೋದ ಮೂಲಕ ಅಥವಾ ನೀವು ಒಂದು ಮೆಸೇಜ್ ಮೂಲಕ ಅಥವಾ ಯಾವುದೇ ರೀತಿಯಿಂದ ತಿಳಿಸಿದರೆ ನಾನು ಯಾವುದೇ ವೇತನವನ್ನು ತೆಗೆದುಕೊಳ್ಳದೆ, ಯಾವುದು ದುಡ್ಡು ತೆಗೆದುಕೊಳ್ಳದೆ ನಾನು ನಿಮ್ಮ ನಿಮ್ಮ ಮನೆಗಳನ್ನು ಒಳ್ಳೆಯ ರೀತಿಯಿಂದ ತಪ್ಪು ತಡೆಗಳಿದ್ದರೆ ಸರಿ ಮಾಡಿ ಕೊಡುತ್ತೇನೆಂದು ನಾನು ನಾಗರಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಯಾವುದೇ ವಿಷಯವಾಗಿ ಕೇವಲ ಒಬ್ಬ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ದುಡಿದಂಥ ದುಡ್ಡು ಒಂದು ಮನೆಗೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅವನು ಅಲ್ಲಿ ಸುಖ ಜೀವನ ಅನುಭವಿಸದಿದ್ದರೆ, ವಾಸ್ತುಶಾಸ್ತ್ರಜ್ಞರನ್ನು, ಒಳ್ಳೆಯ ಶಾಸ್ತ್ರಜ್ಞರನ್ನು ಕೇಳದೆ ನೀವು ಮನೆಯನ್ನು ಕಟ್ಟಿದ್ದರೆ, ಒಳ್ಳೆಯ ಶುಭ ವೇಳೆಯಲ್ಲಿ ಕಟ್ಟದಿದ್ದರೆ ಅದರ ದುಷ್ಪರಿಣಾಮ ಹೇಗಿರುತ್ತದೆ, ಹೇಗಿರುತ್ತದೆ? ಮನೆಯು ಒಳಿತು ಕೆಡುಕುಗಳಿಂದ ತುಂಬಿ ತುಳುಕುತ್ತಿರುತ್ತದೆ. ಅದಕ್ಕೆ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಏನಾದರೂ ಕೆಡುಕುಗಳಿದ್ದರೆ ನೀವು ನಮಗೆ ಫೋನ್ ಮುಖಾಂತರ ಕೇಳಿ. ನಾನು ಯಾವುದೇ ದುಡ್ಡು ತೆಗೆದುಕೊಳ್ಳುವುದೇ, ಫೀಸ್ ತೆಗೆದುಕೊಳ್ಳುವುದೇ ನಿಮ್ಮ ಮನೆಗಳಿಗೆ ಸಲಹೆಯನ್ನು ಕೊಡುತ್ತೇನೆ ಅಂತ ಹೇಳುತ್ತಾ ಆಶಿಸುತ್ತೇನೆ. ನೀವು ಹೇಳಿರಿ, ಕೇಳಿರಿ ಎಂದು ಹೇಳುತ್ತೇನೆ. ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಪ್ರೋತ್ಸಾಹವನ್ನು ನೀಡಿ ಎಂದು ಹೇಳುತ್ತಾ, ಇನ್ನು ಮುಖ್ಯವಾಗಿ ಹೇಳಬೇಕೆಂದರೆ ಮನೆಯನ್ನು ನಿರ್ಮಾಣ ಮಾಡಬೇಕೆಂದರೆ ವಾರಗಳ ಬಗ್ಗೆ ನಾನು ಈಗಾಗಲೇ ಹೈಲೈಟ್ಸ್ ಹೇಳಿದ್ದೇನೆ. ವಾರಗಳಲ್ಲಿ ರವಿವಾರ ಎಂಬುವುದು ಬರುವುದು. ನೀವು ರವಿವಾರದಲ್ಲಿ ಏನಾದರೂ ಮನೆಯನ್ನು ಕಟ್ಟಿದ್ದರೆ ಅಲ್ಲಿ ರೋಗ ರುಜಿನಗಳಿಂದ, ವ್ಯಾಧಿಯಿಂದ ಅಲ್ಲಿ ವಾಸಿಸುವರು ಯಾವುದೇ ರೀತಿಯಿಂದ ರೋಗದಿಂದ ಕೂಡಿರುತ್ತಾರೆ. ಮನೆಯ ಮಕ್ಕಳಾಗಲಿ, ಮಡದಿಯಾಗಲಿ ಅಥವಾ ಇತರಾಗಲಿ, ಒಂದು ಕಟ್ಟಡದ ವಾಣಿಜ್ಯ ಮಳಿಗೆಯಾದರೆ ಅವನ ಮನೆಯ ಮಾಲೀಕನಾಗಲಿ, ಮಡದಿಯಾಗಲಿ, ಮಕ್ಕಳಾಗಲಿ ಅಥವಾ ಅವರಿಗೆ ಸಹಾಯಕ್ಕೆ ಬರುವಂಥ ಕಾರ್ಮಿಕರಾಗಲಿ, ಒಳ್ಳೆಯ ಕಾರ್ಮಿಕನಾಗಲಿ, ಒಳ್ಳೆಯ ಒಬ್ಬ ಸಹಾಯಕನಾಗಲಿ, ಅವನು ರೋಗ ರುಜಿನದಿಂದ ಕೂಡಿದ್ದರೆ ಅವನು ತನ್ನ ಸಹಾಯಕನು ಕೆಲಸ ಮಾಡದಿದ್ದರೆ, ಸರಿಯಾಗಿ ಕೆಲಸ ಮಾಡದಿದ್ದರೆ ಅಲ್ಲಿ ಫ್ಯಾಕ್ಟ್ರಿ ಆಗಲಿ, ಮನೆಯ ಆಗಲಿ, ವಾಣಿಜ್ಯವಾಗಲಿ, ಹೋಟೆಲ್ ಆಗಲಿ, ಉದ್ಯಮ ಆಗಲಿ, ಎಲ್ಲರಿಗೂ ಒಬ್ಬರಿಗೆ ಸಹಕಾರ ಬೇಕೇ ಬೇಕು. ಯಾವುದೇ ಈ ಕಾಲದಲ್ಲಿ ನಡೀಬೇಕೆಂದರೆ ಪ್ರತಿಯೊಬ್ಬರಿಗೆ ಸಹಾಯ ಮಾಡುವಂಥ ವ್ಯಕ್ತಿಗಳು ಬೇಕೇ ಬೇಕು. ದುಡಿಯುವ ಕಾರ್ಮಿಕ ವರ್ಗರು ಬೇಕೇ ಬೇಕು. ಅದೇ ರೀತಿ ಮನೆಯಾದರೆ ಅಲ್ಲಿ ಮನೆಯನ್ನು ಕಟ್ಟಿದ್ದರೆ ನೀವು ಅಲ್ಲಿ ರವಿವಾರದಿಂದ ಕಟ್ಟಿದ್ದರೆ ಅಲ್ಲಿ ವಾಸಿಸುವ ಕಾಲಕ್ಕೆ ರೋಗದಿಂದ, ರುಜಿನಗಳಿಂದ, ವ್ಯಾಧಿಯಿಂದ ಯಾವುದೇ ಥರದ ಮಕ್ಕಳಾಗಲಿ, ಮನೆಯ ಮಾಲೀಕನಾಗಲಿ, ಮನೆಯ ಮಡದಿಯಾಗಲಿ, ಹೆಣ್ಣು ಮಕ್ಕಳಾಗಲಿ, ಯಾವುದೇ ಆಗಲಿ, ಇವರೆಲ್ಲ ರೋಗ ರುಜಿನಗಳಿಂದ ಕೂಡಿರುತ್ತಾರೆ. ಅದಕ್ಕೆ ತಾವು ಆದಿವಾರ, ರವಿವಾರ ದಿನ ಈ ಅಡಿಗಲ್ಲು ಅಥವಾ ಮುಖ್ಯ ಬಾಗಿಲು ಗೃಹ ಪ್ರವೇಶ ಎಂದೂ ಮಾಡಬಾರದು. ಕೆಲವೊಂದು ನಾನು ನೋಡಿದ್ದೇನೆ, ಪಟ್ಟಣಗಳಲ್ಲಿ ಸರ್ಕಾರಿ ಉದ್ಯೋಗಿಗಳು ಅಥವಾ ದೊಡ್ಡ ದೊಡ್ಡ ಉದ್ಯಮದಾರರು ತಾವು ಆದಿವಾರ, ರವಿವಾರ ದಿನ ರಜೆಗಳು ಇರುತ್ತವೆ. ತಮಗೆ ಗೃಹಪ್ರವೇಶ ಅಥವಾ ತಮ್ಮ ವಾಣಿಜ್ಯ ಮಳಿಗೆಗಳನ್ನು ಅಂದೇ ಸಾಮಾನ್ಯವಾಗಿ ಇಟ್ಟುಕೊಳ್ಳುವುದು ಉಂಟು. ನಾನು ಹಲವಾರು ಜನರನ್ನು ನೋಡಿದ್ದೇನೆ. ಯಾಕಂದರೆ ಅಂದಿನ ದಿವಸ ತಮಗೆ ಬಿಡುವಿರುತ್ತದೆ ಎಂಬ ಕಾರಣಕ್ಕೆ. ಬೇಡ, ನಿಮ್ಮ ಜೀವಿತಾವಧಿಯಲ್ಲಿ ಒಂದು ವಾಣಿಜ್ಯ ಮಳಿಗೆಯಾಗಲಿ, ಮನೆಯಾಗಲಿ, ಇತರಾದಿಯಾಗಲಿ ಯಾವುದೇ ಕಟ್ಟಿದ್ದರೆ ಅಂದು ಒಂದು ದಿವಸ ಮಾತ್ರ ಒಳ್ಳೆಯ ಮುಹೂರ್ತಕ್ಕೆ, ಒಳ್ಳೆಯ ದಿವಸಕ್ಕಾಗಿ ಕಾದು ಅಂದು ನಿಮ್ಮ ಯಾವುದು ದುಡಿಮೆ ಇದ್ದರೂ ನಿಲ್ಲಿಸಿ ಆ ಗೃಹ ಪ್ರವೇಶ ಆಗಲಿ, ವಾಣಿಜ್ಯ ಮಳಿಗೆಯಾಗಲಿ ಪ್ರವೇಶ ಮಾಡುವುದಕ್ಕೆ ನೀವು ಮಹತ್ವವನ್ನು ಕೊಟ್ಟು ಅಂದು ದುಡಿಮೆ ಇಲ್ಲದಿದ್ದರೂ ಪರವಾಗಿಲ್ಲ, ನೀವು ಆ ದಿನ ಒಳ್ಳೆಯ ದಿನವನ್ನು ನೋಡಿ ನಿಮ್ಮ ಸ್ನೇಹಿತರು ಬರಬಹುದು, ಬಿಡಬಹುದು, ಇನ್ನೊಂದು ದಿನ ಬಂದರೂ ಪರವಾಗಿಲ್ಲ. ಆದರೆ ನೀವು ಅಂದು ರವಿವಾರ ದಿವಸ ಎಂದು ನಿಮ್ಮ ಗೃಹ ಪ್ರವೇಶವಾಗಲಿ, ಮನೆಯ ಅಡಿಗಲ್ಲಾಗಲಿ ಅಥವಾ ಮುಖ್ಯ ದ್ವಾರವಾಗಲಿ ನಿರ್ಮಿಸುವುದು ಸಾಮಾನ್ಯವಾಗಿ ಪಟ್ಟಣಗಳಲ್ಲಿ ನಾನು ಬಹಳ ಜನರನ್ನು 100ಕ್ಕೆ 100 ಜನರು ಇದೇ ರೀತಿ ಮಾಡುತ್ತಿದ್ದಾರೆ. ಇದು ಎಷ್ಟೋ ಜನರು ಆ ರೀತಿ ಸಂಡೇ ದಿವಸ, ಆದಿವಾರ ದಿವಸ ಮಾಡಿ ಆ ಮನೆಗಳಲ್ಲಿ ವಾಸಿಸುವುದು ಅದು ಎಷ್ಟು ಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಆ ಮಳಿಗೆಗಳು ಎಷ್ಟು ರೀತಿಯಿಂದ ಕೆಟ್ಟ ದುಷ್ಪರಿಣಾಮ ಬೀರಿದ್ದಾವೆಂದರೆ ಅದು ಅವರಿಗೆ ಕೆಲವು ದಿನಗಳವರೆಗೆ ಏನೂ ತಿಳಿಯುವುದಿಲ್ಲ. ಅದಕ್ಕೆ ದಿನಗಳು ಕಳೆಯುವುದರೊಳಗಾಗಿ ಅವನು ತನ್ನ ದುಡಿಮೆಯಿಂದ ಹಾಕಿದ ಬಂಡವಾಳದಿಂದ ದಣಿದು ಹೋಗಿರುತ್ತಾನೆ. ಆವಾಗ ಏನೂ ಮಾಡುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ಮೊದಲೇ ಮನೆಯಾಗಲಿ, ಮಡದಿಯಾಗಲಿ, ಮನೆಯಾಗಲಿ, ಮಠವಾಗಲಿ, ಮಂದಿರವಾಗಲಿ, ಯಾವುದೇ ಆಗಲಿ ನೀವು ಅಡಿಗಲ್ಲು, ಗೃಹ ಪ್ರವೇಶ, ಮುಖ್ಯದ್ವಾರ ನಿರ್ಮಿಸುವ ಕಾಲಕ್ಕೆ ಈ ಮೂರು ವಿಷಯಗಳಿಗೆ ಭಾಳ ಎಚ್ಚರವಾಗಿ ಆದಿವಾರ ದಿವಸ, ರವಿವಾರ ದಿವಸ ಎಂದೂ ಮಾಡಬೇಡಿ. ಅದೇ ನೋಡಿ, ಒಳಿತನ್ನು ಕೊಡುವಂಥ ಸೋಮವಾರ ದಿವಸ ನೀವು ತಿಳಿಸಿರುವಂತೆ ಏನೇ ಮಾಡಿದರೂ ಒಳ್ಳೆಯ ಕ್ಷೇಮವಾಗಿ, ಒಳ್ಳೆಯ ಅಭಿವೃದ್ಧಿಯಾಗಿ, ಒಳ್ಳೆಯ ಹಿತೈಷವಾಗಿ ಆ ಮನೆಯಲ್ಲಿ ಪ್ರವೇಶ ಮಾಡಿದರೆ ಅತ್ಯಂತ ಸಂಪದ್ಭರಿತವಾಗಿರುತ್ತದೆ. ಹಾಗೂ ಅಲ್ಲಿ ವಾಸಿಸುವ ಜನರು ಸಕಲ ವಿದ್ಯೆ, ಬುದ್ಧಿ, ಧನ, ಧಾನ್ಯ, ಐಶ್ವರ್ಯ ಎಲ್ಲ ರೀತಿಯಿಂದ ತಾನು ಏನು ಅನ್ನುಕೊಳ್ಳುತ್ತಾನೆ, ಒಳ್ಳೆಯ ಕೊಡುಗೆಯನ್ನು ಕೊಡುವಂಥದ್ದೆಂದರೆ ಸೋಮವಾರ ದಿವಸ. ಸೋಮವಾರ ಶುಕ್ಲ ಪಕ್ಷದಲ್ಲಿ ಯಾವಾಗಲೂ ಇದು ತಿಳಿದುಕೊಳ್ಳಿ. ಶುಕ್ಲ ಪಕ್ಷದಲ್ಲಿ ನೀವು ಸೋಮವಾರ ದಿವಸ ನಿಮ್ಮ ಈ ಮೂರು ವಿಷಯಗಳು ಮಾಡಿದ್ದೇ ಆದರೆ ಒಳ್ಳೆಯ ಕೊಡುಗೆಯನ್ನು ಕೊಡುತ್ತೇವೆ. ಯಾವಾಗಲೂ ಶುಕ್ಲ ಪಕ್ಷದಲ್ಲಿ ಸೋಮವಾರ ದಿವಸ ನೀವು ಹೇಳಿದಂತೆ ನೀವು ಸೋಮವಾರ ಒಳ್ಳೆಯ ಶುಭವಾರ ಅಂದು ಏನಾದರೂ ನಿಮ್ಮ ಕಟ್ಟಡದ ಬಗ್ಗೆ, ಗುಡಿಯ ಬಗ್ಗೆ, ಗುಂಡಾರದ ಬಗ್ಗೆ, ಮಠದ ಬಗ್ಗೆ, ಮಂದಿರದ ಬಗ್ಗೆ, ಯಾವುದೇ ಕಟ್ಟಡ ವಿಷಯವಾಗಲಿ ಒಂದು ಚಿಕ್ಕ ಅಡಿಗಲ್ಲು ಇಡಬೇಕಾದರೂ ಸೋಮವಾರ ಶುಕ್ಲ ಪಕ್ಷದಲ್ಲಿ ಅತ್ಯಂತ ಮಹತ್ವವಾದ ದಿನವೆಂದು ನಾನು ಹೇಳುತ್ತೇನೆ. ನೋಡಿ, ಅದೇ ರೀತಿ ಕೆಡುಕನ್ನು ಬಯಸುವುದು ಮಂಗಳವಾರ. ಮಂಗಳವಾರ ದಿವಸ ನೀವು ಈ ಮಠ, ಮಂದಿರ ಅಥವಾ ವಾಣಿಜ್ಯ ಮಳಿಗೆ ಅಥವಾ ಹೋಟೆಲ್, ಉದ್ಯಮಿ, ಆಸ್ಪತ್ರೆ, ನರ್ಸಿಂಗ್ ಹೋಮ್ ಯಾವುದೇ ಇರಬಹುದು, ನೀವು ಯಾವುದೇ ಮಾಡುತ್ತಿರಬಹುದು. ಈಗಿನ ಕಾಲಕ್ಕೆ ಕೆಲವೊಬ್ಬರು ವೈಜ್ಞಾನಿಕವಾಗಿ ವೈದ್ಯರು ಅನ್ನುತ್ತಿದ್ದಾರೆ, ವಾಸ್ತು ಎನ್ನುವುದು ಏನು ಎಂಬುದು. ಸರಿ, ನೀವು ವಾಸ್ತು ಎಂಬುದು ನಂಬದಿದ್ದರೆ ನಿಮ್ಮ ಮುಂದಿನ ಒಂದು ನರ್ಸಿಂಗ್ ಹೋಮ್ ಇಟ್ಟುಕೊಂಡಾಗ ಅದರಲ್ಲಿ ಅದೆಷ್ಟೋ ಜನರು ಕೈ ಸುಟ್ಟುಕೊಂಡಿದ್ದಾರೆ. ಈಗಾಗಲೇ ನಾನು ಹಲವಾರು ನರ್ಸಿಂಗ್ ಹೋಮ್ಗಳನ್ನು ನೋಡಿದ್ದೇನೆ. ಪ್ರಾರಂಭದಲ್ಲಿ ಅತ್ಯಂತ ವೇಗವಾಗಿ ಓಡಿ ಈಗ ತಮಗೆ ಕೇವಲ ಅರ್ಧದಿಂದ ಅಲ್ಲ, 25% ಪೇಷಂಟುಗಳು ಬರುವ ಸ್ಥಿತಿಗೆ ಬಂದಿದ್ದಾರೆ. ಅದು ಮೇಂಟೈನ್ ಮಾಡದೆ, ಅಂದರೆ ದಾದಿಯರು ಅವರು ಇವರು ಯಾವುದೇ ರೀತಿಯಿಂದ ಮೇಂಟೈನ್ ಮಾಡೋದಕ್ಕೆ ಆಗದೆ ಅದೆಷ್ಟು ನರ್ಸಿಂಗ್ ಹೋಮುಗಳು ಮುಚ್ಚುವ ಸ್ಥಿತಿಗೆ ಬಂದಿದ್ದಾವೆ, ಮಾರಾಟಕ್ಕೆ ಬಂದಿದ್ದಾವೆ. ಅಂದರೆ ನೀವು ಒಳ್ಳೆಯ ದಿನವೊಂದು ಎಂದು ಮಾಡದಿದ್ದರೆ, ರೈತರಾಗಿದ್ದರೆ, ಏನು ಮನೆಯನ್ನು ಕಟ್ಟಿದ್ದರೆ, ಅಥವಾ ವಾಣಿಜ್ಯ ಮಳಿಗೆ ಆಗಲಿ, ಯಾವುದೇ ಆಗಲಿ, ಕಟ್ಟಡವಾಗಲಿ, ಯಾವುದೇ ಕಟ್ಟಿದ್ದರೂ ಅಲ್ಲಿ ಅಗ್ನಿ ಭಯ, ಅಲ್ಲಿ ಅಗ್ನಿ ಭಯವೆಂಬುದು ಯಾವಾಗಲೂ ಇದ್ದಿರುತ್ತದೆ ಎಂದು ಮಂಗಳವಾರ ದಿವಸ ನೀವೇನಾದರೂ ಈ ತಿಳಿಸಿದಂತೆ ನೀವು ಏನಾದರೂ ಕಟ್ಟಡದ ಯಾವುದೇ ಕಟ್ಟಡವಾಗಲಿ, ಗುಡಿ, ಗುಂಡಾರ, ಮಠ, ಮಂದಿರ, ಚರ್ಚು, ಮಸೀದಿ ಯಾವುದೇ ಇರಬಹುದು, ಅವರವರ ಧರ್ಮಕ್ಕೆ ಬಿಟ್ಟ ಭಾವನೆ ಅದು. ಇದು ವಾಸ್ತು ಎಂಬುವುದು ಕೇವಲ ಒಂದೇ ಧರ್ಮಕ್ಕೆ ಸಂಬಂಧಪಟ್ಟದ್ದಲ್ಲ, ಎಲ್ಲ ಧರ್ಮದವರು ವಾಸಿಸುತ್ತಾರೆ ಈ ಭೂಮಂಡಲದಲ್ಲಿ. ಈ ಭೂಮಂಡಲದಲ್ಲಿ ವಾಸಿಸುವವರು ಯಾವುದೇ ಕಟ್ಟಡ ಕಟ್ಟಿದರು, ಯಾವುದೇ ಜನಜಾತಿಯಾದರೂ ಅವರು ತಮ್ಮ ತಮ್ಮ ಧರ್ಮಕ್ಕನುಗುಣವಾಗಿ ತಮ್ಮ ಧರ್ಮಾಚರಣೆ ಮಾಡಿಕೊಳ್ಳಬಹುದು. ಆದರೆ ವಾಸ್ತುಶಾಸ್ತ್ರವೆಂಬುದು ಎಲ್ಲವೂ ಧರ್ಮಕ್ಕೆ ಎಲ್ಲ ವಿಷಯಕ್ಕೂ ಒಂದೇ ಇರುತ್ತದೆ. ಅದಕ್ಕೆ ಯಾವುದೇ ಧರ್ಮೀಯರಾದರೂ ನೀವು ಮೊದಲು ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಗಳನ್ನು ನಿರ್ಮಿಸಿಕೊಳ್ಳಿ. ಮಂಗಳವಾರ ದಿವಸ ಕಟ್ಟಿದರೆ ಮುಖ್ಯವಾಗಿ ಅಗ್ನಿಭಯ, ಶತ್ರುಗಳ ಭಯ, ನಿಮ್ಮ ಮೇಲೆ ಶತ್ರುಗಳು ದಂಡೆತ್ತಿ ಬರುತ್ತಾರೆ. ಶತ್ರುಗಳಂತಂದರೆ ನಿಮ್ಮ ಮನೆಯಲ್ಲಿ ಶತ್ರುಗಳಾಗಿರಬಹುದು, ನಿಮ್ಮ ಮಡದಿಯಾಗಿರಬಹುದು, ನಿಮ್ಮ ಮಗನಾಗಿರಬಹುದು, ಅಥವಾ ನಿಮ್ಮ ನೆಂಟರಾಗಿರಬಹುದು, ಅಥವಾ ನಿಮ್ಮ ಅಕ್ಕಪಕ್ಕದರಾಗಿರಬಹುದು, ನಿಮ್ಮ ಇತರಾದಿ ಕಟ್ಟಡಗಳಲ್ಲಿ ಆಗಿರಬಹುದು, ನೀವು ಉದ್ಯೋಗ ಮಾಡುವ ವಿಷಯದಲ್ಲಿ ಆಗಿರಬಹುದು, ನಿಮಗೆ ಶತ್ರುಗಳು ಉಂಟಾಗುತ್ತಾರೆ, ಹುಟ್ಟುತ್ತಾರೆ. ಆವಾಗ ಇಡೀ ಜೀವನವು ಶತ್ರುಮಯವಾಗಿರುತ್ತದೆ. ಅದಕ್ಕೆ ನೀವು ಮಂಗಳವಾರ ದಿವಸ ಅಗ್ನಿಭಯ, ಶತ್ರುಭಯ, ಶತ್ರುಭೀತಿ ಇವೆಲ್ಲ ಇರುತ್ತವೆ ಎಂದು ಈ ವಾರವನ್ನು, ಮಂಗಳವಾರವನ್ನು ಈ ತಿಳಿಸಿದಂತೆ ಅಡಿಗಲ್ಲು, ಗೃಹ ಪ್ರವೇಶ, ಮುಖ್ಯ ಬಾಗಿಲು ಇಡುವುದಕ್ಕೆ ಈ ಮೂರು ವಿಷಯಗಳಿಗೆ ನೀವು ನೋಡಿ ತಿಳಿದುಕೊಂಡು ಮಾಡಿದ್ದೇ ಆದರೆ ನಿಮಗೆ ಒಳ್ಳೆಯ ಶುಭ ಫಲವನ್ನು ಕೊಡುತ್ತದೆ ಎಂದು ಹೇಳುತ್ತೇನೆ, ಯಾವುದೇ ಕಟ್ಟಡವಾಗಿರಲಿ. ಇನ್ನು ಮಂಗಳವಾರದ ಬಗ್ಗೆ ಕೂಲಂಕುಷವಾಗಿ ಹೇಳಿದ್ದೇನೆ.
ಇನ್ನು ನಾಲ್ಕನೆಯದು, ವಾರದಲ್ಲಿ ಬುಧವಾರ ಎಂಬುವುದು. ಬುಧವಾರ ಎಂಬುದು ಒಳ್ಳೆಯ ಕೊಡುಗೆಯನ್ನು ಕೊಡುವಂಥ ವಿಷಯ. ಈ ಬುಧವಾರದ ದಿವಸ ನೀವು ಏನಾದರೂ ತಿಳಿಸಿದಂತೆ ಅಡಿಗಲ್ಲು, ಮುಖ್ಯದ್ವಾರ, ಗೃಹ ಪ್ರವೇಶ, ಕಟ್ಟಡದ ಕಾರ್ಮಿಕರಾಗಲಿ ಅಥವಾ ಮನೆ, ಮಠ, ಮಂದಿರ ಯಾವುದೇ ಕಟ್ಟಡವನ್ನು ಬುಧವಾರ ದಿವಸ ನೀವು ಮಾಡಿದ್ದೇ ಆದರೆ, ಪ್ರತಿಷ್ಠಾಪನೆ ಮಾಡಿದ್ದಾದರೆ, ವಾಣಿಜ್ಯ ಮಳಿಗೆಗಳಾದರೆ ಪ್ರಾರಂಭ ಮಾಡಿದ್ದಾದರೆ, ಯಾವುದೇ ವಿಷಯವಾಗಿ ಬುಧವಾರ ದಿವಸ ಮಾಡಿದ್ದರೆ ಧನಲಾಭ, ಸಂತೋಷ, ಅಭಿವೃದ್ಧಿ ಇರುತ್ತದೆ. ಮುಖ್ಯವಾಗಿ ಹೇಳಬೇಕಂತಂದರೆ ಯಾವುದೇ ವಿಷಯವಾಗಲಿ ಮನುಷ್ಯನಿಗೆ ಧನವೆಂಬುವುದು ಅಂದರೆ ಮುಖ್ಯವಾಗಿ ಬರಬೇಕು. ಅಲ್ಲಿ ಸಂತೋಷ ಎಂಬುವುದು ಮುಖ್ಯವಾಗಿರಬೇಕು, ಅಭಿವೃದ್ಧಿ ಎಂಬುವುದು ಮುಖ್ಯವಾಗಿರಬೇಕು. ಮಠವಾಗಲಿ, ಮಂದಿರವಾಗಲಿ, ವಾಣಿಜ್ಯ ಮಳಿಗೆಯಾಗಲಿ, ದೈವ ಮಂದಿರವಾಗಲಿ, ಎಲ್ಲದಕ್ಕೂ ಅಭಿವೃದ್ಧಿ ಎಂಬುದು ಬೇಕು, ಧನವೆಂಬುದು ಬೇಕು. ಒಂದು ಮಂದಿರವಾದರೂ ಸಹ ಅದಕ್ಕೆ ಧನದಿಂದ ಧಾನ್ಯದಿಂದ ತುಂಬಿ ತುಳುಕುತ್ತಿದ್ದರೆ ಪ್ರಜೆಗಳು ಬರುತ್ತಾರೆ, ಪ್ರಜೆಗಳು ಕೊಡುತ್ತಾರೆ. ಒಂದು ವೇಳೆ ಅಲ್ಲಿ ಧನದ ಬಗ್ಗೆ ಅಂದರೆ ಹಣದ ಬಗ್ಗೆ, ಸಂಭಾವನೆ ಬಗ್ಗೆ ಇದ್ದಿಲ್ಲ, ಸಂತೋಷ ಇದ್ದಿಲ್ಲ, ಅಭಿವೃದ್ಧಿ ಇದ್ದಿಲ್ಲ ಅಂದರೆ ಅದು ನಿಷ್ಪ್ರಯೋಜಕ. ಮನೆಯಾಗಿರಬಹುದು, ಮಠವಾಗಿರಬಹುದು, ಮಂದಿರವಾಗಿರಬಹುದು, ಆಸ್ಪತ್ರೆ ಆಗಿರಬಹುದು, ವಾಣಿಜ್ಯ ಮಳಿಗೆ ಆಗಿರಬಹುದು, ಹೋಟೆಲ್ ಆಗಿರಬಹುದು, ಇತರ ಯಾವುದೇ ಕಟ್ಟಡವಾಗಲಿ ನೀವು ಬುಧವಾರ ದಿವಸ ಶುಕ್ಲ ಪಕ್ಷದಲ್ಲಿ ಏನಾದರೂ ಆರಂಭಿಸಿದ್ದಾದರೆ, ರಾಜಯೋಗದಲ್ಲಿ ನೀವು ಈ ರೀತಿ ಮಾಡಿದ್ದೇ ನಿಮಗೆ ಒಳ್ಳೆಯ ಕೊಡುಗೆಯನ್ನು ಕೊಡುತ್ತದೆ, ನಿಮ್ಮನ್ನು ಅಭಿವೃದ್ಧಿಯ ಪಥದತ್ತ ತೆಗೆದುಕೊಂಡು ಹೋಗುತ್ತದೆ ಎಂದು ನಾನು ಕೂಲಂಕುಷವಾಗಿ ಧೈರ್ಯದಿಂದ ಹೇಳುತ್ತೇನೆ. ನೀವು ಆದಷ್ಟು ಮಟ್ಟಿಗೆ ಬುಧವಾರ ದಿವಸ ಶುಕ್ಲ ಪಕ್ಷದಲ್ಲಿ ರಾಜಯೋಗ ಇರುವಂಥ ವೇಳೆಯಲ್ಲಿ ನಿಮ್ಮ ಈ ಮೂರು ಕೆಲಸಗಳನ್ನು ಮಾಡಿ ನೋಡಿ, ನೀವು ಅದು ಎಷ್ಟು ಅಭಿವೃದ್ಧಿ ಹೊಂದುತ್ತೀರಿ ಎಂದು ಪುನಃ ನಮಗೆ ನೀವು ಫೋನ್ ಮುಖಾಂತರ ತಿಳಿಸಬಹುದು, ಒಳ್ಳೆಯ ಕೊಡುಗೆ ಆಗಿದೆ ಅಂತ. ಸರಿ, ವಾರದಲ್ಲಿ ಮುಂದಿನ ವಾರ ಐದನೇ ವಾರ ಗುರುವಾರ. ಗುರುವಾರ ಅಂತಂದರೆ ಮುಖ್ಯವಾಗಿ ಹೇಳಬೇಕಂತಂದರೆ ಮನುಷ್ಯನಾಗಲಿ, ಮನೆಗಾಗಲಿ, ಮಠಕ್ಕಾಗಲಿ, ಮಂದಿರಕ್ಕಾಗಲಿ ಅಥವಾ ವಾಣಿಜ್ಯ ಮಳಿಗೆಗಾಗಲಿ ಆವಿಷ್ಯವಿರಬೇಕು. ಆ ಮನೆಗೆ ಇರಬೇಕು ಆವಿಷ್ಯ ಮತ್ತು ಅಲ್ಲಿ ವಾಸಿಸುವ ವ್ಯಕ್ತಿಗಳಿಗೂ ಆವಿಷ್ಯ ಇರಬೇಕು. ಅಲ್ಲಿ ಒಂದು ಫ್ಯಾಕ್ಟ್ರಿ ಆದರೂ ಅಲ್ಲಿ ಆವಿಷ್ಯವಿರಬೇಕು. ಯಾವುದೇ ದುಡಿಮೆ ದುಡಿಯುವಂಥ ಕಾರ್ಮಿಕನಾಗಿರಲಿ, ಮನೆಯ ಮಾಲೀಕನಾಗಿರಲಿ, ಕಾರ್ಮಿಕನ ನಡೆಯುವಂಥ ಮಾಲೀಕನಾಗಿರಲಿ, ಹೋಟೆಲ್ ಉದ್ಯಮದಾರಾಗಿರಲಿ ಅಥವಾ ಇತರ ದೇವಮಂದಿರಗಳೇ, ಮಠ ಮಂದಿರಗಳಾಗಲಿ, ಎಲ್ಲರೂ ಆಯುಷ್ಯವಂತರಾಗಿರಬೇಕು. ಆಯುಷ್ಯ ಎಂಬುದು ವೃದ್ಧಿಯಾಗಬೇಕು. ವೃದ್ಧಿ ಎಂದರೆ ಹೆಚ್ಚಾಗಬೇಕು, ಅಂದರೆ ಆರೋಗ್ಯವಾಗಿರಬೇಕು. ಅಂಥ ಆರೋಗ್ಯವಾಗಿರುವಂಥ ವ್ಯಕ್ತಿಯು ತನ್ನ ಮನೆಯನ್ನಾಗಲಿ, ಮಠವನ್ನಾಗಲಿ, ಮಂದಿರವನ್ನಾಗಲಿ, ವಾಣಿಜ್ಯ ಮಳಿಗೆಗಳಾಗಲಿ, ಯಾವುದೇ ಆಗಲಿ ಮುನ್ನಡೆಸುವುದಕ್ಕೆ ಸಾಧ್ಯ. ಆಯುಷ್ಯ, ಆರೋಗ್ಯ ಎರಡೂ ಬೇಕು. ಇವೆರಡೂ ಇದ್ದರೆ ಮಾತ್ರ ಅವನು ಏನೇ ಸಾಧನೆ ಮಾಡುವುದು ಆಗುತ್ತದೆ. ಒಂದು ವೇಳೆ ಆರೋಗ್ಯ ಕ್ಷೀಣಿಸಿದರೆ ಏನಾಗುತ್ತದೆ? ಅವನು ಎಂಥ ವ್ಯಕ್ತಿಯಾಗಲಿ ಚಿಕ್ಕ ವಯಸ್ಸಿನಲ್ಲಿ ಆರೋಗ್ಯ ಕ್ಷೀಣಿಸಿದರೆ ಏನೂ ಮಾಡುವುದಕ್ಕಾಗುವುದಿಲ್ಲ. ಅದಕ್ಕೆ ತಾವು ಗುರುವಾರ ದಿವಸ ನೀವು ಅಡಿಗಲ್ಲು, ಮನೆಯ ಮುಖ್ಯ ದ್ವಾರ, ಗೃಹ ಪ್ರವೇಶ ಮಾಡಿದ್ದಾದರೆ ಶುಕ್ಲ ಪಕ್ಷದಲ್ಲಿ ನೀವು ಈ ಮೂರು ಕೆಲಸಗಳನ್ನು ಮಾಡಿದ್ದಾದರೆ ನಿಮಗೆ ಒಳ್ಳೆಯ ಕೊಡುಗೆಯನ್ನು ಕೊಡುತ್ತದೆಂದು ಹೇಳುತ್ತೇನೆ. ಇನ್ನು ಮುಖ್ಯವಾಗಿ ಹೇಳಬೇಕಂತಂದರೆ ಆರನೇದು ಶುಕ್ರವಾರ. ವಾರಗಳಲ್ಲಿ ಶುಕ್ರವಾರ. ಈ ಶುಕ್ರವಾರದಲ್ಲಿ ನೀವು ಈ ರೀತಿಯ ಶುಕ್ಲ ಪಕ್ಷದಲ್ಲಿ ಒಂದು ವೇಳೆ ನಿಮ್ಮ ಕಟ್ಟಡಗಳನ್ನು ನಿರ್ಮಿಸಿದ್ದಾದರೆ, ಏನು ಮಠ, ಮಂದಿರ ಅಥವಾ ವಾಣಿಜ್ಯ ಇತರಾದಿ ಹೋಟೆಲ್, ಯಾವುದೇ ಆಸ್ಪತ್ರೆ, ಕ್ಲಿನಿಕ್, ನರ್ಸಿಂಗ್ ಹೋಮ್ ಯಾವುದೇ ಇರಬಹುದು, ಓಪನ್ ಆಗಲಿ ಮಾಡೋದಾಗಲಿ, ನಿರ್ಮಿಸಿದ್ದಾಗಲಿ, ಗೃಹ ಪ್ರವೇಶವಾಗಲಿ, ಅಡಿಗಲ್ಲಾಗಲಿ ಪ್ರಾರಂಭ ಮಾಡಿದ್ದಾದರೆ ಒಳ್ಳೆಯ ಕೊಡುಗೆಯನ್ನು ಕೊಡುತ್ತದೆ. ಶುಕ್ರವಾರ ಎಂಬುವುದು ಸಂಪತ್ತಿನಿಂದ, ಐಶ್ವರ್ಯದಿಂದ, ಸಂಪತ್ತಿನಿಂದ ಕೂಡಿರುತ್ತದೆ. ಅಷ್ಟೈಶ್ವರ್ಯ ದೊರೆಯುತ್ತದೆ. ನೋಡಿ, ಶುಕ್ರವಾರದ ಮಾರ್ಗ ದಶೆ ಹೇಗಿರುತ್ತದಂದರೆ, ಒಂದು ವೇಳೆ ನೀವು ಶುಕ್ಲ ಪಕ್ಷದ ಶುಕ್ರವಾರದ ದಿವಸ ನೀವು ಏನಾದರೂ ಮಾಡಿದ್ದಾದರೆ ಈಗ ತಿಳಿಸಿರುವಂತೆ ಸಕಲ ಐಶ್ವರ್ಯಗಳು, ಸಕಲ ಸಂಪತ್ತು ಏನು ಅಲ್ಲಿ ವಾಸಿಸುವ ಜನರಿಗೆ ಸಿಗುತ್ತದೆಂದು ನಾನು ಪದೇ ಪದೇ ಪುನಃ ಪುನಃ ಶುಕ್ರವಾರದ ಬಗ್ಗೆ ಹೇಳಿದ್ದೇನೆ. ಭಾಳ ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಈಗ ಕೊನೆಯಲ್ಲಿ ವಾರದಲ್ಲಿ ಶನಿವಾರ ಎಂಬುವುದು ವಿಷಯವಾಗಿ ತಿಳಿಸುತ್ತೇನೆ. ಶನಿವಾರ ನೀವು ಏನಾದರೂ ಗೃಹ ಪ್ರವೇಶ ಅಥವಾ ಅಡಿಗಲ್ಲು ಅಥವಾ ಮುಖ್ಯದ್ವಾರ ಅಥವಾ ವಾಣಿಜ್ಯ ಮಳಿಗೆಗಳು ಆಯಿತು, ಮಠವಾಯಿತು, ಮಂದಿರವಾಯಿತು ಅಥವಾ ನರ್ಸಿಂಗ್ ಹೋಮ್ ಆಯಿತು, ಇತರಾದಿ ಯಾವುದೇ ಕಟ್ಟಡ ಆಯಿತು ಮಾಡಿದ್ದಾದರೆ ಅಲ್ಲಿ ಮನುಷ್ಯನಿಗೆ ದರಿದ್ರ ಬರುವುದು. ದರಿದ್ರ ಎಂಬುವುದು ನಿನ್ನ ಹಿಂದೆ ಗೃಹ ಪ್ರವೇಶ, ಅಡಿಗಲ್ಲು ಅಥವಾ ಮುಖ್ಯ ದ್ವಾರ ಇಟ್ಟ ದಿನದಿಂದಲೇ ಅದು ನಿನಗೆ ದರಿದ್ರವು ಬೆನ್ನತ್ತಿ ಬರುತ್ತದೆ. ಆವಾಗ ನೀನು ಆ ಕಾರ್ಮಿಕನ ಕಟ್ಟಡಗಳು ಬರುವುದಿಲ್ಲ, ಕಟ್ಟಡ ಸಂಪೂರ್ಣವಾಗುವುದಿಲ್ಲ. ಆ ಬಿಲ್ಡಿಂಗು, ಆ ಬುನಾದಿ ಹಾಕಿದ ದಿನದಿಂದ ನಿನಗೆ ದರಿದ್ರ ಎಂಬುದು ಬೆನ್ನತ್ತಿ ಬಂದಾಗ ನೀನು ಅಲ್ಲಿ ಕೊನೆಯಲ್ಲಿ ನಿನ್ನ ಬಲಾತ್ಕಾರದಿಂದ, ಅಂದರೆ ನಿನ್ನ ಶಕ್ತಿಯಿಂದ ಕಟ್ಟಡವನ್ನು ಮುಗಿಸಿದ್ದೇ ಆದರೆ ಅಲ್ಲಿ ನೀನು ಮನೆಯಾದರೆ ಇಡೀ ಜನರು ದರಿದ್ರರಿಂದ ಕೂಡುತ್ತಾರೆ. ಅಲ್ಲಿ ವಿದ್ಯೆ, ಬುದ್ಧಿ, ಐಶ್ವರ್ಯ, ಸಂಪತ್ತು ಯಾವುದೂ ಇರುವುದಿಲ್ಲ. ಎಲ್ಲರೂ ದರಿದ್ರರಿಂದ ಕೂಡಿರುತ್ತಾರೆ. ಮನೆಯ ಮಾಲೀಕನಾಗಲಿ, ಒಬ್ಬ ವ್ಯಕ್ತಿ ಆಳಾಗಲಿ, ಊಳಾಗಲಿ, ಕಾರ್ಮಿಕರಾಗಲಿ, ಫ್ಯಾಕ್ಟ್ರಿಯ ಮಾಲೀಕರಾಗಲಿ, ಎಲ್ಲ ದರಿದ್ರಮಯವಾಗಿ ಆಗುತ್ತದೆ. ಆವಾಗ ನೀನು ಹಾಕಿದ ಬಂಡವಾಳ ನಿಷ್ಪ್ರಯೋಜಕವಾಗುತ್ತದೆ. ಮನೆಯಾಗಿರಬಹುದು, ಮಠವಾಗಿರಬಹುದು, ಮಂದಿರವಾಗಿರಬಹುದು, ನರ್ಸಿಂಗ್ ಹೋಮ್ ಆಗಿರಬಹುದು, ಕ್ಲಿನಿಕ್ ಆಗಿರಬಹುದು, ಕಟ್ಟಡವಾಗಿರಬಹುದು, ಹೋಟೆಲ್ ಆಗಿರಬಹುದು, ಯಾವುದೇ ವಿಷಯವಾಗಿ ಸರ್ಕಾರಿ ಬಿಲ್ಡಿಂಗು ಸಹ ಆಗಿರಬಹುದು. ನೋಡಿ, ಅದೆಷ್ಟು ಸರ್ಕಾರಿ ಬಿಲ್ಡಿಂಗ್ಗಳು ನಾನು ನೋಡುತ್ತಿದ್ದೇನೆ. ಅದೆಷ್ಟು ಬಿಲ್ಡಿಂಗ್ಗಳು ಪಾಳು ಬಿದ್ದಿದ್ದಾವೆ. ಅದರಲ್ಲಿ ಏನು ಮಾಡಿದರೂ ನಡೆಯುವುದಿಲ್ಲ. ಅದು ಸರ್ಕಾರಕ್ಕೆ ಮೂಕ ಸರ್ಕಾರ, ಅದಕ್ಕೆ ಏನು ಗೊತ್ತಾಗುವುದಿಲ್ಲ. ಅದಕ್ಕೆ ವಾಸ್ತುಶಾಸ್ತ್ರ ಎಂಬುದು ಗೊತ್ತಿರುವುದಿಲ್ಲ. ಸರಿ ಬಿಡಿ, ಸಹಜವಾಗಿ ಒಬ್ಬ ಮನೆಯ ಮಾಲೀಕನೇ ವಾಸ್ತುಶಾಸ್ತ್ರದ ಬಗ್ಗೆ ಕೂಲಂಕಷವಾಗಿ ತಿಳಿಯಲಾರದೆ 1 ಕೋಟಿ 2 ಕೋಟಿ ಅವನವನ ಶಕ್ತಿಗನುಸಾರವಾಗಿ ಮನೆಯನ್ನು ಕಟ್ಟುತ್ತಾನೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಕಟ್ಟಲಿಕ್ಕೆ ವಾಸ್ತುಶಾಸ್ತ್ರಜ್ಞರನ್ನು ಕರೆದುಕೊಂಡು ಬರೋದಕ್ಕೆ ಹಿಂಜರಿಯುತ್ತಾನೆ. ಹೇಗಿದೆ ನೋಡಿ, ಅದೆಷ್ಟೋ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡುತ್ತಾನೆ. ಆದರೆ ವಾಸ್ತುಶಾಸ್ತ್ರಜ್ಞರನ್ನು ಕರೆದುಕೊಂಡು ಬಂದು ಬುನಾದಿ, ಅಡಿಗಲ್ಲು, ಗೃಹ ಪ್ರವೇಶ, ಮುಖ್ಯ ದ್ವಾರ ಇಡುವುದಕ್ಕೆ ಅವನು ಹಿನ್ನಡೆಯನ್ನು ಅನುಭವಿಸುತ್ತಾನೆ. ಆದರೆ ನೀನು ಎಷ್ಟೇ ದುಡ್ಡು ಖರ್ಚು ಮಾಡಿದರೂ ಶನಿವಾರ ದಿವಸ ಈಗಾಗಲೇ ನಾನು ಹೇಳಿದಂತೆ ನೀನು ದರಿದ್ರತನವನ್ನು ತಂದುಕೊಂಡು ನೀನು ಮಠವಾಗಲಿ, ಮಂದಿರವಾಗಲಿ, ಗುಡಿಯಾಗಲಿ, ಗುಂಡಾರವಾಗಲಿ ಅಥವಾ ಯಾವುದೇ ಈ ಭೂಲೋಕದಲ್ಲಿ ಕಟ್ಟಡವೆಂಬುದು ಇದ್ದರೆ ಯಾವುದೇ ಆಗಲಿ, ದರಿದ್ರವೆಂಬುದು ಮೈ ಮೇಲೆ ಏರಿಸಿಕೊಂಡು ಶನಿವಾರ ದಿವಸ ನೀವು ಎಂದು ಬುನಾದಿಯಾಗಲಿ, ಮುಖ್ಯ ದ್ವಾರವಾಗಲಿ, ಗೃಹ ಪ್ರವೇಶವಾಗಲಿ ಇವುದು ಯಾವುದೂ ಮಾಡಬಾರದು ಎಂದು ನಾನು ಪದೇ ಪದೇ ಹೇಳುತ್ತಾ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, VK ನಿಜವಾಸ್ತುವಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ, ಇತರರಿಗೆ ಶೇರ್ ಮಾಡಿ. ಇತರರಿಗೆ, ನಿಮ್ಮ ಅಕ್ಕಪಕ್ಕದವರಿಗೆ ನಾನು ಹೇಳಿದಂತೆ ಏನಾದರೂ ಒಂದು ವೇಳೆ ತಪ್ಪು ಮಾಡುತ್ತಿದ್ದರೆ ನೀವು ತಿದ್ದಿ ಹೇಳಿ. ವಾರ, ತಿಥಿ, ಮಿತಿ, ನಕ್ಷತ್ರ, ಯೋಗದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸುತ್ತೇನೆ. ಯಾವ ಯೋಗದಲ್ಲಿ ಮಾಡಿದರೆ ಎಂಥ ಪರಿಣಾಮ ಬೀರುತ್ತದೆ, ಹೇಗೆ ಇರುತ್ತದೆ ಮನೆ. ಮನುಷ್ಯನಿಗೆ ಯೋಗ ಎಂಬುದು ಮುಖ್ಯ ಇರಬೇಕು. ಒಂದು ಕಟ್ಟಡವಾಗಲಿ, ಮನೆಯಾಗಲಿ, ಕಾರ್ಮಿಕರ ಇದು ನರ್ಸಿಂಗ್ ಹೋಮ್ ಆಗಲಿ ಅಥವಾ ಹೋಟೆಲ್ ಆಗಲಿ, ಉದ್ಯಮಿ ಆಗಲಿ, ಅಲ್ಲಿ ಕುಳಿತುಕೊಂಡು ಮಾಡುವ ಕಾಲಕ್ಕೆ ಯೋಗವೆಂಬುದು ಕೂಡಿ ಬರಬೇಕು. ಅದಕ್ಕೆ ಮುಂದಿನ ವಿಷಯದಲ್ಲಿ ಯೋಗದ ಬಗ್ಗೆ ಹೇಳುತ್ತೇನೆ. ನೀವು ಮುಖ್ಯವಾಗಿ ನನ್ನ ವಿಡಿಯೋ ಬಗ್ಗೆ VK ನಿಜವಾಸ್ತು ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡಿ, ತಿಳಿದುಕೊಳ್ಳಲಿ. ಅದೆಷ್ಟೋ ಜನರು ತೊಂದರೆ ಅನುಭವಿಸುತ್ತಿದ್ದಾರೆಂದರೆ ನಾನು ನೋಡುತ್ತಿದ್ದೇನೆ. ಇದರಲ್ಲಿ ತಮಗೆ ಏನಾದರೂ ಸಲಹೆ ಬೇಕೆಂದರೆ ಫೋನ್ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ, ವಾಟ್ಸಪ್ ಮುಖಾಂತರ ಹೇಳಿ, ನಾನು ಉಚಿತವಾಗಿ ನಿಮಗೆ ಸಲಹೆಯನ್ನು ಕೊಡಬಲ್ಲೆ ಎಂದು ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಾ ಮುಂದಿನ ವಿಡಿಯೋದ ಬಗ್ಗೆ ನಾನು ಕೂಲಂಕುಷವಾಗಿ ತಿಳಿಸಿ ಹೇಳುತ್ತೇನೆ.